ಹೋಯ್ತೀನಿ, ಹೋಗ್ಬಿಟ್ಟು ಅನ್ನನ್ನ ಕೇಳ್ತೀನಿ, ಕಾತ್ಕೋದನ ಕುಳ್ಳಗಂತಂಗೆ ತಾಲ ಜಾಸ್ತಿ ಮಕ್ಕಬುತ್ತಾನೆ ಅಂದ್ಬಿಟ್ಟು ಕೇಳ್ತೀನಿ. ಇಲ್ಲ ಅವನು ಕೇಳ್ತೀನಿ. ತದ್ದಕ್ಕೆ ಕಿವುದಮ್ಮನುವೆ ಕುಳ್ಳಗಂದನ ಹೊಲ್ಕೊಯ್ತದಲ್ಲ ಈಗ ಕೇಳ್ತೀನಿ. ಬೋದಾಗಂತ ಕಾತಿತ್ಕ ಮಗ್ಗಿತೀನಿ. ಆಗ ಕುಳ್ಳಗನ ಕುತಿ ಆಯ್ತದೆ. ಆಗ ತಾಲಗಲೆಲ್ಲ ತೀಕತಾನೆ ಕುಳ್ಳಗಂದ.
ಹ್ಞೂ ಸರಿ ಕಾಣಿಸಿತ, ಬರ್ತೀನಿ ತಾಳು. ಹೊಲ್ಕ್ ಹೋಗ್ಬಿಟ್ಟು ಬರ್ತೀನಿ. ಹೋಗೋನು ಹೊಲ್ಕ್ ಹೋಗೋದಲ್ಲ, ಉತ್ತಾದ್ರೆ ಹೋಯ್ತದೆ. ಮಧ್ಯಾಹ್ನಕ್ಕೆ ಏನಾರು ಅಡುಗೆ ಮಾಡಿರು, ಮಧ್ಯಾಹ್ನ ಬರ್ತೀನಿ. ಹೊಲಕ್ಕೆ ತಕೊ ಹೋಯ್ತೀನಿ. ಈಗ ಮಾಡಿಲ್ಲ ಅಂತಲ್ಲ. ಸರಿ, ಮಧ್ಯಾಹ್ನಕ್ಕೆ ಬರ್ತೀನಿ. ಏನಾರು ಆದ್ರೆ ಮಾಡು, ಇಲ್ಲ ರಾತ್ರಿ ಸಾರಿದ್ರೆ ಅನ್ನ ಮಾಡ್ಬಿಡು.
ಏ, ರಾತ್ರಿ ಸಾಂಬಾರು ಏನೂ ಇಲ್ಲ ಬಿಡಿ. ಏನು ಸಾಂಬಾರು ಮಾಡೋಣ? ತರಕಾರಿ ಸಾಂಬಾರು ಮಾಡೋಣ, ಇಲ್ಲ ಬಸ್ಸಾರು ಮಾಡೋಣ?
ಬಸ್ಸಾರು ಮಾಡಿಯಾ? ಬಸ್ಸಾರು ಏನು ಬೇಡ ಬಿಡು. ಬಸ್ ಏನೋ ಒಂದು ಮಾಡತ್ತೀವಿ, ಯಾವುದು ಈಸಿ ಆಯ್ತದೆ ಅದನ್ನೇ ಮಾಡು. ಹ್ಞೂ ಸರಿ, ಬರೋಣ.
ಅದಕ್ಕೆ ಇಡ್ಲಿ ಚೆನ್ನಾಗಿತ್ತಿಲ್ವಾ? ಬರೀ ಒಂದು ಮೂರೇ ಮೂರು ಇಡ್ಲಿ ತಿಂದ್ರಲ್ಲ, ಇನ್ನೊಂದೆರಡು ತಿನ್ನಿವ್ರಿ.
ಏ ಬೇಡ, ಸಾಕು ಕತೆ. ಇಡ್ಲಿ ಗಿಡ್ಲಿ ಅಂದರೆ ಅಷ್ಟು ಕಷ್ಟ, ಏನು ಇಷ್ಟ ಇಷ್ಟ ಆಯ್ಕಿಲ್ಲ. ಇಡ್ಲಿ ಏನು ಬೇಡ ಕತೆ. ಸರಿ, ಉಸರ ಬಾಕ್ಲಾಕೋ ತೆಗಿತಾಗ ಹೋಗ್ಬೇಡ. ಹಟ್ಟಿಲಿರು, ಬರ್ತೀನಿ.
ಹ್ಞೂ ಸರಿ, ಹೋಗಿದ್ದು ಬನ್ನಿ ಮತ್ತೆ. ಅಣ್ಣ, ನವಿಯಣ್ಣ, ನವಿಯಣ್ಣ.
ಅಲ್ಲ, ಮಾಲೆ ಏನಕ್ಕೆ ಬರ್ತಿದ್ದಾಳೆ ಇಷ್ಟೊತ್ತಲೆಯೇ?
ಅಲ್ಲ, ಅದಕ್ಕೆ ಮಾತಾಡ್ತಿದ್ದೀರಿ ಮಾಲಕ ಬಂದ್ರೆ?
ಏ ಹಂಗಲ್ಲ, ಇಷ್ಟೊತ್ತಲೆ ಬರ್ತಾವಳಲ್ಲ ಅದಕ್ಕೆ.
ಅಣ್ಣ.
ಏನು ಮಲ, ಏನು ಇಷ್ಟೊತ್ತಲೆ ಬಂದ್ಬಿಟ್ಟಿದ್ದಿ? ಬಾ, ಇಡ್ಲಿ ತಿನ್ನು.
ಬ್ಯಾಡ ಅಣ್ಣ. ಅಣ್ಣ, ಅದೇ ಯಾಕೆ ಆತ ಬೇಕಾಯ್ತು.
ಕಾಸು ಬೇಕಾ? ಏನು ತಗೋಬೇಕು? ಕುರ್ಕುರಿ ಏನಾದ್ರು ತಗೋಬೇಕಾ? ಸೀತಾ, ಅಲ್ಲಿ ಹಾಸಿಗೆ ಅದಲ್ಲ, ಅದಡಿಲಿ ಒಂದು 100 ರೂಪಾಯಿ ಅದೇ. ಮಾಲುಂಗದ 50 ರೂಪಾಯಿ ಕೊಡು. ಇನ್ನೊಂದು 50 ನೀನು ಮಡಿಕೊಂಡಿರು, ಏನಾದ್ರು ಬೇಕಾದ್ರೆ ತಗೊಳ್ಳುವಂತೆ.
ಏ, ಅಣ್ಣ, ನವಿಯಣ್ಣ.
ಏನು ಮಲ, 50 ಸಾಕಾಯ್ತಿಲ್ವಾ? ಸರಿ ಬಿಡು ಸೀತಾ, 100 ರೂಪಾಯಿ ಕೊಟ್ಬಿಡು, ನೀನು ಕೊಟ್ಟನಂತೆ.
ಏ ಅಣ್ಣ, ಹತ್ಕೊಳಕಣ್ಣ. ಅದೇಯ ಕುಳ್ಳಗಂದ ಎತ್ತಕ್ಕೆ ತಾಳ ಮಕ್ಕಬಿಡ್ತದೆ. ಅದಕ್ಕೆ ತಾಳ ತಿರ್ತಕ್ಕೆ ಕಾತ.
ಏನು ಮಲ, ಏನು ಮಾತಾಡ್ತಿದ್ದಿ ನೀನು? ಸಾಲ ತೀರ್ಸೋ ಕಾಸ, ಅದಕ್ಕೆ ಕುಳ್ಳ ಹೇಳ್ ಕಳ್ಸುದಾ? ನಾನು ಕೇಳಿದ್ರೆ ಕೊಡಕ್ಕಿಲ್ಲ, ನೀನು ಹೋಗಿ ಇಸ್ಕಬಾ ಅಂತ.
ಏ ಇಲ್ಲ, ಕುಳ್ಳಗಂದನ್ ಗೊತ್ತಿಲ್ಲ, ನಾನು ಕೇಳಕ್ ಬಂದಿರೋದು. ಕುಳ್ಳಗಂದ ಏನು ಹೇಳಿಲ್ಲ. ಊಟ ಗೀಟ ಏನು ಮಾಡ್ತಿದ್ದಿಲ್ಲ, ಎಲ್ಲದೂ ಕಾತ ತಾಳಕುದು ಕೊತ್ತೀನಿ ಕೊದು ಕೊತ್ತೀನಿ ಅಂತ ಕೇಳ್ತಿತ್ತು. ಆಮೇಲೆ ಇದು ಎಲ್ಲದ್ವೆ ಇಲ್ಲ ಇಲ್ಲ ಅಂತಿದ್ದು. ಅದಕ್ಕೆ ಕುಳ್ಳಗಂದ ಯೋಚನೆ ಮಾಡಿ ಯೋಚನೆ ಮಾಡಿ ಊಟನೂ ಮಾಡ್ತಿದ್ದಿಲ್ಲ, ತಿಂಡಿನೂ ಮಾಡ್ತಿದ್ದಿಲ್ಲ, ಏನು ಮಾಡ್ತಿದ್ದಿಲ್ಲ, ಸುಮ್ಮನೆ ಹಂಗೆ ಇತ್ತು. ಆಗ ಕಿವುದಮ್ಮ ಬೈದ್ಬಿಟ್ಟು ಒಂದು ತೂದನ್ನು ಅದಕ್ಕೆ ಯೋಚನೆ ಮಾಡ್ತಾ ನಿಂತಿದ್ದೀನಿ ನೀನು, ಏನು ಗೊತ್ತಾಯ್ತಿಲ್ವಾ ಒತ್ಕೊಂಡು ಆಮೇಲೆ ಬೇಕಾದ್ರೆ ಏನಾದ್ರು ಮಾಡೋಕ್ಕಾಯ್ತದೆ ಅಂದ್ಬಿಟ್ಟು ಕಿವುದಮ್ಮ ಹೇಳ್ಬಿಟ್ಟು ಊಟ ಮಾಡಿಸ್ತು. ಅದಕ್ಕೆ ಕುಳ್ಳಗಂದ ಯೋಚನೆ ಮಾಡ್ತಿತ್ತು ತಂದೆಗಂತ ತಾಲೂಕೆ ಈಗೊಂದು ಇನ್ನೊಂದು ಅದಕ್ಕೆ ಅವ್ರಿಗೆ ದುಡ್ಡು ಕೊಡ್ಬೇಕಂತೆ. ಅದಕ್ಕೆ ಅನ್ನ ಕಾತ್ಕೊಡು ಅವಂಗೆ ಹೇಳ್ಬಿಟ್ಟು ಅಪ್ಪಂಗೆ ಹೇಳ್ಬಿಟ್ಟು ಇಟ್ಕೋದನ್ನ ಕಾತ ತಾಳ ತಾಳ ಎತ್ತಾಗಾಗ್ಬಿಟ್ಟದೆ ಕುಳ್ಳಗಂತಂಗೆ. ಪಾಪ ಕಣನ ಕುಳ್ಳಗಂದ ತಾಳ ಮಕ್ಕಬಿಟ್ಟು ಬಾದಿ ಬೇಡದಲ್ಲ ಅವನೇ. ಹೆಂಗಾದ್ರು ಮಾಡಿ ಒಂದು ತೂತು ಕಾತಿಟ್ಕೊಡು ಅಣ್ಣ, ಆಯ್ತಾ? ಆಮೇಲೆ 8 ಮಧ್ಯದಾದ್ಮೇಲೆ ಕೊಡ್ತೀವಿ ಕಾತಿಕ್ಕಿದ್ಮೇಲೆ.
ಏ ಎಲ್ಲಿದ್ದದು ಮಲ ಕಾಸು? ಅಲ್ಲ, ಎಷ್ಟು ರೂಪಾಯಿ?
50,000.
ಏನು ತರಗಿಲ್ಲ ಕೆಟ್ಟೋಗ್ತದ? 50,000 ಎಲ್ಲಿಂದ ತರೋದು? ಇಲ್ಲೇ ಕಾಸಿಲ್ಲ ಅಂದ್ಬಿಟ್ಟು ಪರದಾಡ್ತಾ ಕೂತೀವಿ. ಅದು ಅಲ್ದನೆಯ ಕಾಸು ಕೊಡು, ಅದು ಕೊಡು, ಇದು ಕೊಡು ಅಂತ ಇದೆಯಲ್ಲ.
ಅಣ್ಣ, ನಿಂತ ಅಮ್ಮ ಯಾಕಣ್ಣ ಹಂಗೆ ಹೇಳ್ಬಾರ್ದ?
ಅಲ್ಲ, ನೀನೇ ತಾನೇ ಹೇಳಿದ್ದು ಕತ್ತ ತುಗಕ್ಕೆ ಏನಾದ್ರು ಬೇಕಾದ್ರೆ ನಂತ ಬಾ, ನಾ ಕೊಡ್ತೀನಿ, ನಾ ತಾಯಿ ಮಾಡ್ತೀನಿ ಅಂತ ಅಂತಿದ್ದೆ. ಈಗ ಕೇಳಕ್ ಬಂದು ನೀನು ಇಲ್ಲ ಅಂತಿದ್ದಲ್ಲ ಅಣ್ಣ. ಕೊಡು ಪಾಪ, ಕುಲ್ಲಗಂದ ಯೋಚನೆ ಮಾಡ್ತಾವನೆ ಎತ್ತಗಿ ಕಾದೆಲ್ಲನೂ ಕೇಳ್ತಾನೆ, ಅದು ಇಲ್ಲ ಇಲ್ಲ ಅಂತವ್ದೆ. ಕೊಡೋಣ ಪಾಪ, ಆಮೇಲೆ ಅವತ್ತದು ಕೊತ್ತದಂತೆ.
ಏ ಏನು ಹೇಳ್ತಾ ಇದ್ದೀ ಮಲ? ಅಚ್ಚುಕಟ್ಟಾಗಿ ಬಂದಿದ್ದಿ, ಉಣ್ಕೊಂಡು ತಿನ್ಕೊಂಡು ಹೋಗು. ದುಡ್ಡು ಗಿಡ್ಡು ಕಾಸು ಇಲ್ಲ ಕತೆ. ದುಡ್ಡು ಕಾಸು ಎಲ್ಲಿಂದ ಬಂದದು? ಅವ್ವನೇ ನಾವೆಲ್ಲ ಸಾಲ ಮಾಡ್ಕೊ ಕೂತೀವಿ. ಅದು ಅಲ್ದೇ ಕುಳ್ಳನ್ಗೂ ಸರಿಲ್ಲ ಅಂದ್ಬಿಟ್ಟು ಒಂದು ಮಾಂಗಲ್ಯ ಸರನೇ ಮಡ್ಬಿಟ್ಟು ಈಗ ಕರಿಮಣಿ ಹಾಕೊಂಡವಳೆ ಅವ್ವ. ಸಣ್ಣ ಪುಟ್ಟ ಒಡವೆ ಗಿಡವೆನೆಲ್ಲನೂ ಅಲ್ಲಿಗೆ ಕೊಟ್ಟದೆ ಅಣ್ಣನಿಗೆ. ಆ ಅಣ್ಣನ ಖರ್ಚು ಕಾಸಿಲ್ಲ, ಅದಕ್ಕೆ ದುಡ್ಡಿಲ್ಲ, ಅಮ್ಮನ ದುಡ್ಡಿಲ್ಲ, ಅವ್ವನ ದುಡ್ಡಿಲ್ಲ ಅನ್ಕೊಂಡು ಎಲ್ಲಾನು ಕೊಟ್ಕೊಂಡಾಳೆ ಅವ್ವ. ಇನ್ನೆಲ್ಲಿಂದ ದುಡ್ಡಿದ್ದದು ಮಲ? ಸುಮ್ಮನೆ ಇದೆಲ್ಲ ತಲೆ ಕೆಡ್ಸ್ಕೊಬೇಡ ನೀನು. ಕುಳ್ಳ ಏನೋ ನೋಡ್ಕೊತಾನೆ, ತಲೆ ಯಾಕೆ ತಲೆ ಕೆಡ್ಸ್ಕೊ ಕೂತ್ಕೊಂಡು ಆರಾಮಾಗಿ ಹೊಟ್ಟಿರತ್ತಲ್ಲಿ ಇದೆಲ್ಲ ತಲೆ ಕೆಡ್ಸ್ಕೊಬೇಡ, ಆಯ್ತಾ?
ಅಲ್ಲ ಅಣ್ಣ, ಕೊದ ನಂಗೆ ಅನ್ಬೇಡ. ನಂಗೆ ಅಣ್ಣ ಮದಿ ಕಲಕ್ಕೆಲ್ಲ ಕನ್ನ ಕೊಟ್ಬಿಡ್ತಾನೆ. ಎಲ್ಲದುವೆ ಈದ್ಕೊತ್ತಿದ್ದಲ್ಲ ಮೊದಲು, ಹಂಗೆ ಈದ್ಕೋದು ಜಲ್ದಿ ಕೊಟ್ಬಿಡ್ತಾನೆ. ಆಮೇಲೆ ಕುಲ್ಲಗಂದ ಅದೇ ಅದು ಅದು ಹೇಳ್ಕೊಂತಿದ್ದದಂತೆ, ಅದು ಇನ್ನು ಕೊಡೋದು ಒತ್ತದಂತೆ, ಅದಕ್ಕೆ ಕಾತಿದಿಲ್ಲ ಅಂದ್ಬಿಟ್ಟು ಉಕ್ಕಾಡ್ತಾವನೆ. ಈದ್ಕೋದನ.
ಮಲ ಒಂದ್ಸಲ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ಕಾಸು ಎಲ್ಲಿಂದ ಇಸ್ಕೊಡನೆ? ನಿಮ್ಮ ಮನೆಯವರೆಲ್ಲ ಬಂದ್ಬಿಟ್ಟು ಅತ್ತೆ ಮಾವ ರಮೇಶ ಮಹೇಶ ಒಬ್ರು ಎಲ್ಲರೂ ದುಡ್ಡು ದುಡ್ಡು ಅಂದ್ರೆ ಇಲ್ಲೇನು ಕೂತ್ಕೊಂಡು ಪ್ರಿಂಟ್ ಹೋತದ ದುಡ್ಡ? ಓ ಚೆನ್ನಾಗದೆ, ಯಾವಾಗ ನೋಡ್ರು ದುಡ್ಡು ಕೊಡು ದುಡ್ಡು ಕೊಡು, ಇಲ್ಲೇನು ಪ್ರಿಂಟ್ ಹೋತದ ಹೇಳು ದುಡ್ಡ? ಏನು ಗೊತ್ತಾಯ್ಕಿಲ್ವಾ? ದುಡ್ಡು ಕೊಡು ದುಡ್ಡು ಕೊಡು ಅಂದ್ರೆ ಬನ್ನಿ ಊಟ ಮಾಡ್ಕೊಂಡು ಹೋಗು. ಸುಮ್ಮನೆ ದುಡ್ಡು ಕಾಸೆಲ್ಲ ಕೇಳಕ್ ಬರ್ಬೇಡ ನೀನು.
ಅಲ್ಲ, ಇದ್ರೆ ಅದೇನಿ, ಇಲ್ಲಾಂದ್ರೆ ಇಲ್ಲ ಇನ್ನಿ. ಅದಕ್ಕೆ ಹಿಂಗೆ ಅದ್ರಿಸ್ತಿದ್ದೀರಿ ಮಾಲಕನ?
ಸೀತಾ, ಸುಮ್ಮನೆ ಬಾಯಿ ಮುಚ್ಕೊಂಡು ನಿಂತ್ಕೊಬಿಡು, ನೀನು ಮಾತಾಡ್ಬೇಡ.
ಅಣ್ಣ, ಹಂಗಿದ್ರೆ ಕಾತಿಲ್ವಾ ನಿಂತವು?
ಒಂದ್ಸಲ ಹೇಳಿದ್ರೆ ಅರ್ಥ ಆಯ್ಕಿಲ್ವಾ? ಕಾಸೇನಿಲ್ಲಿ ಮಿಡ್ಕ ಕೂತಿದ್ದಾನ ನಾನು? ಇಲ್ಲ ಮೇಲಿಂದ ಉದ್ರೋದೋ ಇಲ್ಲ ಗಿಡ ಹಾಕಿದಾನೋ? ಕಾಸು ಕಿಸ್ ಕೇಳಾಕೋದು ಬರ್ಬೇಡ ಕಣ್ಮಲ. ಮಾಡಿ ಮಾಡಿ ಸಾಕಾಗೋಗದೆ ನಿಮ್ಮ ಮನೆಗೆ. ಅವ್ವನು ಅಷ್ಟೇ, ಯಾವಾಗ ನೋಡಿದ್ರೆ ಅಣ್ಣನ ಮನೆ ಅಣ್ಣನ ಮನೆ. ನನ್ನ ಮೇಲೆ ಜ್ಞಾನನೇ ಇರಕ್ಕಿಲ್ಲ ಅವ್ವನ್ಗಂತೂ. ನಿಮ್ಮ ಮನೆಗೆ ಮಾಲ ಮಾಲ ಮಾಡ್ಬೇಕು ಮುಟ್ಬೇಕು ಅಂತ. ಏನು ಈ ದುಡ್ಡು ಕಾಸು ಏನೂ ಇಲ್ಲ ಕತೆ. ನಿನಗೆ ಮಾಡ್ಬೇಕಾಗಿರೋದಲ್ಲವ, ನಿನ್ನ ಮದುವೆ ಖರ್ಚೆಲ್ಲ ಅಚ್ಚುಕಟ್ಟಾಗಿ ದುರಿಯಾಗಿ ಮಾಡ್ಕೊಟ್ಟಾಯ್ತು. ಸುಮ್ಮನೆ ಆದ್ರೂ ನಾವು ನಂಟ್ರು ಮನೆ ಯಾಕೆ ಕೈ ಕಳ್ಕೋಬೇಕು, ಯಾಕೆ ಇದು ಮಾಡಿಡ್ಬೇಕು ಅಂದ್ಬಿಟ್ಟು ಏನೋ ಮಾಡ್ತಿದ್ದೋ. ಇನ್ನು ಮುಂದೆ ಮಾಡೋಕ್ಕಾಯ್ತಿಲ್ಲ. ಸುಮ್ಮನೆ ಬಂದು ಬಂದು ತಲೆ ತಿನ್ನಕ್ಕೆ ಹೋಗ್ಬೇಡ, ಅರ್ಥ ಆಯ್ತಾ? ದುಡ್ಡು ಕಾಸು ಅದು ಇದು ಇನ್ನು ಮುಂದೆ ಯಾವ ವಿಚಾರನೂ ಹೇಳಕ್ ಬರ್ಬೇಡ ಕಣ್ಮಲ ನೀನು. ಓ ಏನು ಅನ್ಕೊಂಡಿದ್ದೆ ನೀನು? ದುಡ್ಡೇನು ಇಲ್ಲಿ ಬೆಳ್ದದ? ಬಂದ್ಬಿಟ್ಟು ಕಾಸು ಕೊಡು ಕಾಸು ಕೊಡು ಕಾಸು ಕೊಡು, ಮಾನ ಮರ್ಯಾದಿರ್ಬೇಕು ಓಸಿ. ನನ್ನ ತಾಳು ಪೆದ್ದಿ ಪೆದ್ದಿ ನನ್ನ ತಂಗಿ ಏನು ಗೊತ್ತಾಯ್ಕಿಲ್ಲ ಅಂದ್ರೆ ದುಡ್ಡು ಕಾಸು ವ್ಯವಹಾರ ಮಾಡೋದೆಲ್ಲ ಗೊತ್ತು, ಕಷ್ಟ ಸುಖ ಸಾಲ ಕೇಳೋದೆಲ್ಲ ಗೊತ್ತು. ನಾನು ಸುಮ್ಮನೆ ದಡ್ಡ ಆಗೋದೆ ಕೇಳ್ದಾಗೆಲ್ಲ ಕಾಸು ಕೊಟ್ಬಿಟ್ಟು. ಅವ್ವನ್ಗೂ ಬುದ್ಧಿ ಇಲ್ಲ, ಅವ್ವನು ಅಷ್ಟೇ, ಕೇಳಿದ ತಕ್ಷಣ ಮನ್ಸು ಕರ್ಗ್ಬಿಡ್ತದೆ ಅವ್ವಂದು. ಅಣ್ಣನ ಮನೆ ಅನ್ಕೊಂಡು ಕಾಸಿಲ್ಲ ಅವನು ಕೇಳಕ್ ಹೋಗ್ಬೇಡ, ಅವನ್ ತಗೋ ಕಾಸಿಲ್ಲ, ನನ್ನ ಕೇಳ್ಬೇಡ, ಅಪ್ಪನು ಕೇಳ್ಬೇಡ.
ಅಲ್ಲಕ್ಕ, ನಾನು ಅದಕ್ಕೆ ಹಿಂಗೆ ಕಿರ್ತಾಡ್ತಾ ಇದ್ದೆ ನೀನು? ಯಾವ್ದಕ್ಕೆ ಕಿರ್ತಾಡ್ತಾ ಇದ್ದೆ ನೀನು?
ಇನ್ನೇನ್ ಮಾಡೋರು? ನಮ್ಮ ಕಷ್ಟ ನಮ್ಗೆ ಅಲ್ಲಿ ನಮ್ದೇ 108. ಅದಲ್ದನೇ ಬಂದ್ಬಿಟ್ಟು ಕಾಸು ಕೊಡು, ಅದ್ ಕೊಡು, ಇದ್ ಕೊಡು, ಏನ್ ಮಾನ ಮರ್ಯಾದೆ ಇಲ್ವಾ? ಕುಳ್ಳುನ್ಗೆ ಹೇಳು ಕೇಳಕ್ ಬರ್ಬೇಡ ಅಂತ, ಕಿವುಡಮ್ಮನ್ ಕೇಳು, ಬಂದು ಉಣ್ಕೊಂಡು ತಿನ್ಕೊಂಡು ಹೋಗಕ್ ಕೇಳು. ಅದು ಬಿಟ್ಬಿಟ್ಟು ದುಡ್ಡು ಕಾಸು ಯಾವರನ್ನೆಲ್ಲ ಇಟ್ಕೋಬೇಡ ಅನ್ನು.
ಇಲ್ಲೇ ಮನೆ ಎಲ್ಲ ನೆನೆತಾ ಕೂತದೆ, ಹಳೆ ಮನೆ, ಅದನ್ನೆಲ್ಲ ರೆಡಿ ಮಾಡಿಸ್ಬೇಕು. ಕಾಸಿಲ್ಲ ಅಂತ ನಾವಿಲ್ಲಿ ಹೊಡೆದಾಡ್ತಾವಿ. ಹೊಲಕ್ಕೆ ಎಲ್ಲ ಮೋಟ್ರೆಲ್ಲ ಸುಟ್ಟೋಗೋದೆ, ಅದನ್ನೆಲ್ಲ ರೆಡಿ ಮಾಡಿಸ್ಬೇಕು. ಈಗ ಬೇರೆ ಬ್ಯಾಸ್ಗೆ ಇನ್ನೂ ಮಳೆ ಬಂದಿಲ್ಲ ಅಂತ ನಾವೆಲ್ಲ ಹೊಡೆದಾಡ್ತಾ ಕೂತಿದ್ರೆ ಇವ್ರಿಗೆ ಕಾಸು ಬೇಕಂತ ಕಾಸು ಬರೋದು 3 ದಿವಸಕ್ಕೆ ಅದಕ್ಕೆ ಕಾಸು, ಇದಕ್ಕೆ ಕಾಸು, ಇದಕ್ಕೆ ಕಾಸು, ಅದಕ್ಕೆ ಕಾಸು. ನೀವೇ ಸರಿಯಾ?
ಅಲ್ಲ, ಇಲ್ಲಿ ನೋಡಿ ನೀವು ಇತ್ತ ತಿರ್ಗೀಗ ರೀ, ಇತ್ತ ತಿರ್ಗಿಲಿ ನೀವು.
ಏನು ಸೀತಾ?
ಅಲ್ಲ, ಮಾಲಕ್ಕ ಜೊತೆಗೆ ಅದಕ್ಕೆ ಹಂಗೆ ಆಡ್ತಿದ್ದೀರಿ? ಅವ್ರು ಏನಾರು ಒಳ್ಳೆ ಮನ್ಸಲ್ಲೇ ಬಂದು ಕೇಳಿದ್ರು ತಾನೇ ಒಳ್ಳೆ ತನದಿಂದ. ಇಲ್ಲ ಹ್ಞೂ ಅನ್ನಿ, ಇಲ್ಲ ಇಲ್ಲ ಅನ್ನಿ, ಅದು ಬಿಟ್ಬಿಟ್ಟು ಅದಕ್ಕೆ ಹಂಗೆ ಅರ್ಚಾಡ್ತಿದ್ದೀರಿ ನೀವು. ಇಷ್ಟು ಜೋರಾಗಿ ನಿಮ್ಮ ತಮ್ಮಯ್ಯ ಬೇಜಾರು ಮಾಡ್ಕೊತಾರೆ, ಮನೆಗೆ ಬಂದವ್ರೆ ಸಮಾಧಾನದಿಂದ ಇಲ್ಲ ಅಂತ ಕಳಿಸ್ತಾರೆ. ಅದು ಬಿಟ್ಬಿಟ್ಟು ನೀವು ಹಿಂಗೆ ಹಿಂಗೆ ಮಾತಾಡ್ತಾ ಇದ್ದೀರಲ್ಲ, ಇದು ಸರಿಯಾ?
ನೀನೇನು ಮಾತಾಡಬೇಡ ಅಂತ ಹೇಳಿಲ್ವಾ ಸೀತಾ ನಿನಗೆ? ಎಷ್ಟು ಸಲ ಹೇಳನೆ, ಬಾಯಿ ಮುಚ್ಕೊಂಡು ನಿಂತ್ಕೊ ನೀನು. ನನಗೆ ಗೊತ್ತು ಯಾವಾರ ಹೆಂಗೆ ಮಾಡಬೇಕು ಅಂತ. ಬಾ ಊಟ ಮಾಡ್ಕೊ ಹೋಗು, ಇಡ್ಲಿ ಮಾಡೋರೆ ಬಾ ತಿನ್ಕೊ ಹೋಗು.
ಬೇಡ, ಇದ್ಲೂ ಬೇಡ, ಏನು ಬೇಡ.
ನಿಮ್ಮ ಬುದ್ಧಿ ಎಲ್ಲ ನೀವು ತೋರಿಸ್ತಿದ್ರಿ ಕಣ್ ತಗೊಳ್ಳಿ. ಕಾಸು ಕೊಟ್ರೆ ಚಂದ, ಇಲ್ಲ ಅಂದರೆ ಇಲ್ಲ ಅಂತ. ಅತ್ತೆ ಬರೋದು ಕಾಸಿದ್ರೆ ಕೊಡು, ಮಾವ ಬರೋದು ಕಾಸಿದ್ರೆ ಕೊಡು, ಕುಳ್ಳ ಬರೋದು, ಕಿವುಡಮ್ಮ ಬರೋದು, ರಮೇಶ ಬರೋದು, ಮಹೇಶ ಬರೋದು, ರತ್ನಿ ಥರ ಎಲ್ಲ ಬರೋದು. ಕಾಸು ಕಾಸು ಕಾಸು. ಏನು ಬರ ಬಂದ್ಬಿಟ್ಟಿರ್ತದ ಮನೆ ಜನಕ್ಕೆಲ್ಲ ಕಾಸು ಕಾಸು ಅಂತ. ಇಲ್ಲೇನೋ ಪ್ರಿಂಟ್ ಓದ್ತಾನೇನೋ ಕೂತ್ಕೊಂಡು, ಇಲ್ಲ ಹೂವು ಓದ್ತಾಳೋ ಮನೇಲೆಯ ಮನೆ ತುಂಬ ಸಾಲ ಕೂತದೆ, ಅದಕ್ಕೆ ಇದಕ್ಕೆ ಮದುವೆ ಖರ್ಚು ಅಂತ ಎಲ್ಲವ. ಇವ್ರು ನೋಡಿದ್ರೆ ಇಲ್ಲಿ ಬಂದ್ಬಿಟ್ಟು ಅದು ಮಾಡ್ಕೊಡಿ ಇದು ಮಾಡ್ಕೊಡಿ, ಸುಮ್ಮನೆ ತಲೆ ತಿನ್ಬೇಡಕನ್ ಮಲ ನೀನು. ಇದನ್ನೆಲ್ಲ ಯಾಕೆ ತಲೆ ಕೆಡ್ಸ್ಕೊಂಡು? ಕುಳ್ಳ ಇಲ್ವಾ ಏನಾದ್ರು ಮಾಡ್ಕತ್ತಂತಕೋ, ನೀನು ಎದಕ್ಕೆ ತಲೆ ಕೆಡ್ಸ್ಕೊಂಡು ಹೋಗು, ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡಿರು ನೀನು. ಇದನ್ನೆಲ್ಲ ತಲೆ ಕೆಡ್ಸ್ಕೊ ಕೂತಾವಳೆ.
ಅಲ್ಲ ಕಣಣ್ಣ, ಅದಕ್ಕೆ ಹಿಂಗೆ ಬೈತಾ ಇದ್ದೀನಿ ನೀನು? ಯಾವತ್ತೂ ಬೈದಿದ್ದಿಲ್ಲ ನೀನು.
ಮಾತಾಡ್ಬೇಡ ನೀನು.
ಅದೇ ಕತೆ ಬಿಡು. ಇನ್ನು ಯಾವತ್ತು ನಿನ್ನ ಕಾತು ಕೇಳಕ್ ಬರಕ್ಕಿಲ್ಲ, ಏನು ಕೇಳಕ್ ಬರಕ್ಕಿಲ್ಲ ಕತೆ. ಬಾಯಿಗೆ ಬಂದಾಗ ಬೈತಿದ್ದಿ ನೀನು. ನಮ್ಮ ಅಣ್ಣ ಅದು ಕೊತ್ತಂದೆ ಕಾತ ಕುಲ್ಲಗಂದು ಕನ್ಕೊ ಬಂದೆ ನೀನು ನಂಗೆ ಬೈತಿದ್ಯಲ್ಲ ನೀನು. ನೀನ್ ತಾನೇ ಹೇಳಿದ್ದು ಕತ್ತ ತುಗುಕೆ ನಂತ ಬಾ, ನಾನು ಇವ್ನಿ ನಾನು ಇರ್ತೀನಿ ಅಂತ. ಅದಕ್ಕೆ ತಾನೇ ನಾನು ಬಂದಿದ್ದು. ಯಾವಾಗ ನೋಡು ನೀನು ನನ್ನೇ ಬೈತಾ ಇರ್ತಿದ್ದಿ ಕದನ ನೀನು. ಬರೀ ನನ್ನೇ ಬೈಯೋದು ನೀನು ತಂದೆಗಂತ. ನಾನು ಏನು ಮಾಡಿದ್ನು ಕಾಣೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಅಂದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.